ಇರು ಇರು, வருவாங்க வருவாங்க. இங்கே வராங்க. இங்கே இரு, இங்கே இரு, வராங்க.
Morning சொல்லு, மார்னிங் சொல்லு. ನಮಸ್ತೆ ಮೇಡಮ್. Morning madam.
Video serve చేస్తాం.
ಶಶಿ ಸರ್.
ಓಂ ಚಂದ್ರಬಲಂ ತದೇವ ವಿದ್ಯಾಬಲಂ ತದೇವ ಲಕ್ಷ್ಮೀಪದೇ ತೇಂಗ್ರೇಹಂ ಸ್ಮರಾಮಿ.
ರಾಜೇಶ್.
ಶುಭ ಮುಹೂರ್ತಮಸ್ತು ಸುಪ್ರತಿ. ಹಾ, ಎಲ್ಲರೂ ಒಳಗಡೆ ಬನ್ನಿ.
Very good, very good. Yes, yes, yes.
ದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ತೇಂಗ್ರೇಗಂ ಸ್ಮರಾಮಿ. ಆರಂಭಕಾಲ ಮುಹೂರ್ತಂ ಶುಭ ಮುಹೂರ್ತಂ ಕಾಲ ಮುಹೂರ್ತ ಶುಭ ಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು. ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೆ ಸುರಪೂಜಿತೆ ಶಂಕುಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ದೀಪ ಮಹಾಲಕ್ಷ್ಮೀ ನಮಃ. ಆರಂಭಕಾಲ ಮುಹೂರ್ತಂ ಶುಭ ಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು.
ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ ತೇಂಗ್ರೀಹಂ ಸ್ಮರಾಮಿ. ಶುಭ ಮುಹೂರ್ತೋಸ್ತು ಸುಪ್ರತಿಷ್ಠಿತ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ ತೇಂಗ್ರೀಹಂ ಸ್ಮರಾಮಿ.
ಅಲ್ಲಿ ಇದೊಂದು ಅಂಗನವಾಡಿ ಆಗಬೇಕಾಗಿತ್ತು. ಇದೊಂದು ಎಸ್ ಎಫ್ ಸಿ ಸ್ಪೆಷಲ್ ಗ್ರಾಂಟಲ್ಲಿ ಎರಡು ಕೋಟಿ ಅನುದಾನ ತಂದಿದ್ದು. ಅದರಲ್ಲಿ ಎರಡು ಜಾಗದಲ್ಲಿ ನಾವು ಅಂಗನವಾಡೀಸ್ಗೆ ಪ್ರಯತ್ನ ಮಾಡಿದ್ವಿ. ಎರಡು ಜಾಗದಲ್ಲಿ ಇದು ಮೈನಿಂದ ಭಾಳ ಇಶ್ಯೂಸ್ನ ಮಾಡಿದ್ರು, ಕ್ರಿಯೇಟ್ ಮಾಡಿದ್ರು. ಮೈನಿಂಗ್ ಏರಿಯಲ್ಲೇ ಇದ್ರೂ ಕೂಡ ನಾವು ಮೈನಿಂಗ್ ಏರಿಯಾ ಅಲ್ಲಿ ಮೇಂಟೆನೆನ್ಸ್ ಏನು water services, U G D services, road, light ಎಲ್ಲ ಸರ್ವಿಸಸ್ಸು ನಗರಸಭೆಯಿಂದ ಆಗುತ್ತೆ. Constructions, building constructions, school, anganwadis, repairs ಎಲ್ಲ ಬಂದಾಗ ಅಲ್ಲಿ ಬರುವಂಥ ಆಫೀಸರ್ಸು ಆಗಿಂದ ಆಗ ಬರುವಾಗ ಅದನ್ನು ಅರ್ಥ ಮಾಡ್ಕೊಳ್ದೆ ಭಾಳ ಸಂದರ್ಭದಲ್ಲಿ ತೊಂದರೆ ಆಗ್ತಾ ಬಂತು. ಬಟ್ ಇದು ಒಂದು ಒಂದು ವರ್ಷ ಒಂದೂವರೆ ವರ್ಷದ ಹಿಂದೆನೇ ಆಗಬೇಕಾಗಿದ್ದಿದ್ದು ಅಂಗನವಾಡಿ. ಇದು ಒಂದು ನನ್ನ ಕನಸಾಗಿತ್ತು. ನಾನು ಅಂಗನವಾಡೀಸ್ನ ವಿಸಿಟ್ ಮಾಡಿದಾಗ ಇಡೀ ಕೆ ಜಿ ಎಫ್ ಅಲ್ಲಿ ನೂರ ಹದಿನೆಂಟು ಅಂಗನವಾಡೀಸ್ ಇದ್ದಾವೆ. ಎಷ್ಟಿದೆ ಸಿ ಡಿ ಪಿ ಅವರು? ನೂರ ನೂರ ಹದಿಮೂರು, ಸಾರಿ ನೂರ ಹದಿಮೂರು ಅಂಗನವಾಡೀಸ್ ಇದ್ದಾವೆ. ಒಂದು ಅಂಗನವಾಡಿ ಕೂಡ ಯೋಗ್ಯವಾಗಿಲ್ಲ. ನನ್ನ ಮನ್ಸಿಗೆ ಅನ್ಸಿದ್ದ ಆ ಸಂದರ್ಭದಲ್ಲಿ ಚಿಕ್ಕ ಮಕ್ಕಳು, ಇನ್ನೂ ಕಣ್ ತೆರೀದೇ ಇರುವಂಥ ಮಕ್ಕಳಿಗೆ ನಾವು ಏನು ಸರ್ವಿಸ್ ಮಾಡ್ತೀವಿ ಅಂದಾಗ ನನಗೆ ಅವತ್ತಿನ ಕನಸಿನಲ್ಲಿ ನನ್ನ ಪರಿಕಲ್ಪನೆ ಈ ರೀತಿ ಇತ್ತು. ಯಾರು ಬಡ ಮಕ್ಕಳು, ಯಾರು ಕಾರ್ಮಿಕ ವರ್ಗದವರು, ಅಂದರೆ ಯಾರು ಕೆಲ್ಸಕ್ಕೆ ಹೋಗ್ತಾರೆ ಬೆಳಗ್ಗೆ ಮಕ್ಕಳನ್ನ ಆರು ತಿಂಗಳ ಮಗು, ಒಂದು ವರ್ಷದ, ಎರಡು ವರ್ಷದ ಮಗುನ ಅಂಗನವಾಡಿಗೆ ಬಿಟ್ಟು ಹೋಗ್ಬೇಕು ಅಂದರೆ ಒಂದೇ ಒಂದು ಕೆ ಜಿ ಎಫ್ ಅಲ್ಲಿ ನೂರ ಹದಿಮೂರು ಅಂಗನವಾಡಿಯಲ್ಲೂ ಒಂದು ಅಂಗನವಾಡಿ ಕೂಡ ಯೋಗ್ಯವಾಗಿಲ್ವಲ್ಲ, ಮಕ್ಕಳು ಇಲ್ಲಿ ಕಲಿಯುವಂಥ ವಾತಾವರಣ ಇಲ್ವಲ್ಲ ಅನ್ನುವಂಥ ನೋವು ನನ್ನನ್ನು ಕಾಡ್ತಾ ಇತ್ತು. ಆ ಸಂದರ್ಭದಲ್ಲಿ ಒಂದು ಸ್ಪೆಷಲ್ ಗ್ರಾಂಟ್ಸ್ ಅಂತ ತಂದೆ, ಎಸ್ ಎಫ್ ಸಿ ಗ್ರಾಂಟ್ಸ್ ಅಂತ ಎರಡು ಕೋಟಿ ತಂದೆ. ಅದರಲ್ಲಿ ಇದು ಇಪ್ಪತ್ತೈದು ಲಕ್ಷ ಇಪ್ಪತ್ತು ಲಕ್ಷ ಅನುದಾನದಲ್ಲಿ ಇನ್ನೂ ಒಂದು ಜಾಗಕ್ಕೂ ಪ್ರಪೋಸ್ ಮಾಡಿದ್ದೆ. ಇಂಥದ್ದೇನೋ ಮೈನಿಂಗ್ ಏರಿಯಾ ಅಲ್ಲಿ ಪ್ರಪೋಸ್ ಮಾಡಿದ್ದೀನಿ ಅಂತ ಅದರದ್ದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಗೂ ಅಥವಾ ಜಾಗದ ವಿಚಾರಕ್ಕೂ ತೊಂದರೆ ಆಗಿ ಇಷ್ಟು ಕಾಲಾವಕಾಶ ತಗೊಂತು. ಅದಾದಮೇಲೆ ಏನು ತುಂಬ ಖುಷಿ ಅಂತಂದರೆ ನನಗೆ ಎರಡು ವಿಚಾರದಲ್ಲಿ, ಒಂದು ನಾವು ಅಂಗನವಾಡೀಸ್ಗೆ ಇಪ್ಪತ್ನಾಲ್ಕು ಸೈಟನ್ನು ಕೊಡುವಂಥದ್ರಲ್ಲಿ ನಗರಸಭೆ ಗುರುತಿಸಿ, ಜಾಗ ಗುರುತಿಸಿ ಇಪ್ಪತ್ನಾಲ್ಕು ಸೈಟನ್ನು ಕೊಟ್ಟಿದೆ. ಆ ಇಪ್ಪತ್ನಾಲ್ಕು ಸೈಟಲ್ಲೂ ಕೂಡ ಹಂತ ಹಂತವಾಗಿ ಅಂಗನವಾಡೀಸ್ನ ಕಟ್ಟಬೇಕು ಅನ್ನುವಂಥ ದೂರದೃಷ್ಟಿ ನನಗಿತ್ತು. ಅದಾದ್ಮೇಲೆ ಈ ಭಾಗಕ್ಕೆ ನಾವು ಯಾಕೆ ಅಧಿಕಾರಿಗಳನ್ನ ಇಲ್ಲಿ ಬಂದು ಕೆಲಸ ಮಾಡಲಿ ಅಂತಂದಾಗ, ಒಂದು ಯಂಗ್ಸ್ಟರ್ಸ್ ಯಾಕೆ ಬರಲಿ ಅಂತ ಆಸೆ ಪಡ್ತೀವಿ ಅಂತಂದರೆ ಇಲ್ಲಿನ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ಕೆಲಸ ಮಾಡುವಂಥವ್ರಾಗಲಿ, ಏನಾದರೂ ಒಂದು ಜನರ ಮನಸ್ಸಲ್ಲಿ ಉಳಿದೋಗುವಂಥ ಕೆಲಸ ಮಾಡಲಿ. ಹಿಂದೆ ಸರ್ಫರಾಜ್ ಖಾನ್ ಅಂತ ಇದ್ರು, ಆ ಥರ ದೊಡ್ಡ ಒಳ್ಳೆಯ ಹೆಸರು ಮಾಡಿ ಹೋಗಿರೋರು. ಬೆಳಗ್ಗೆ ಆರು ಗಂಟೆಗೆ ಮಾರ್ಕೆಟಲ್ಲಿ ಇರ್ತಾಯಿದ್ರು, ಕ್ಲೀನಿಂಗ್ ಜಾಗದಲ್ಲಿ ಇರ್ತಾಯಿದ್ರು. ಏನೋ ಒಂದು ಒಂದು ಒಳ್ಳೆ ಪರಿಕಲ್ಪನೆ ಇರುತ್ತೆ, ಕೆಲಸ ಮಾಡ್ತಾರೆ. ಮಕ್ಕಳ ವಿಚಾರದಲ್ಲಿ, ಎಜುಕೇಷನ್ ವಿಚಾರದಲ್ಲಿ, ಸೋಷಿಯಲ್ ಕನ್ಸರ್ನಿಂದ ಕೆಲಸ ಮಾಡ್ತಾರೆ. ಒಂದೇ ಜಿಲ್ಲೆಯವರಾದಾಗ ಅವ್ರಿಗೊಂದು ಅವಕಾಶ ಕೊಟ್ಟಾಗ, ಆಪರ್ಚುನಿಟಿ ಕೊಟ್ಟಾಗ ಅದನ್ನು ಒಳ್ಳೆ ರೀತಿ ಸದ್ಬಳಕೆ ಮಾಡ್ಕೊತಾರೆ. ಸಮಸ್ಯೆಗಳ ಜೊತೆ ನನ್ನ ಜೊತೆ ಗಟ್ಟಿಯಾಗಿ ನಿಂತು ಕೆಲಸ ಮಾಡ್ತಾರೆ ಅನ್ನೋವಂಥ ಒಂದು ಆಶಾಭಾವನೆ ಇರುತ್ತೆ. ಯಾರೇ ಒಂದು ಅಧಿಕಾರಿ ಬಂದಾಗ ನಾವು ಅವರಿಂದ ಎಕ್ಸ್ಪೆಕ್ಟ್ ಮಾಡೋದೇ ಅಷ್ಟು. ಇಲ್ಲಿ ಇಷ್ಟು ಸಮಸ್ಯೆಗಳಿದಾವೆ, ಎಲ್ಲ ಸಮಸ್ಯೆನೂ ಒಂದೇ ದಿನ ಬಗೆಹರ್ಸಕ್ಕಾಗಲ್ಲ. ಆದರೆ ಹಂತ ಹಂತವಾಗಿ ಪ್ರಯತ್ನ ಮಾಡಿದಾಗ ಪ್ರಯತ್ನ ಮಾಡಿದಾಗ ಬಗೆಹರಿದೆ ಇಲ್ಲದೆ ಇರೋ ಸಮಸ್ಯೆನೇ ಇರಲ್ಲ. ಆ ಒಂದು ಕನ್ಸರ್ನಿಂದ ನಾವು ಒಳ್ಳೆ ಅಧಿಕಾರಿಗಳು ಈ ಜಾಗಕ್ಕೆ ಬರಲಿ, ಕನ್ಸರ್ನ್ ಇರುವಂಥವ್ರು ಬರಲಿ, ಸೋಷಿಯಲ್ ಕನ್ಸರ್ನಲ್ಲಿ ಇರುವಂಥ ಅಧಿಕಾರಿಗಳು ಬರಲಿ, ಕೆಲಸ ಮಾಡಲಿ ಅನ್ನುವಂಥ ಒಂದು ಉದ್ದೇಶದಿಂದ ನಾವು ಕರ್ಕೊಂಡು ಬರ್ತೀವಿ. ಬಂದಾದ್ಮೇಲೆ ಸಿಸ್ಟಮ್ ಹಾಳು ಮಾಡುತ್ತೋ, ಇಲ್ಲಿನ ಅವ್ರನ್ನ ಯಾವ ರೀತಿ ಅವ್ರಿಗೆ ಏನು ತಪ್ಪು ಮಾಡ್ತಾರೋ ಗೊತ್ತಾಗಲ್ಲ. ಬಂದಾದ್ಮೇಲೆ ಬಂದಾದ್ಮೇಲೆ ಅವ್ರಿಗೆ ತಿಳುವಳಿಕೆ ಏನು ಬರುತ್ತೋ, ಯಾರು ಅವ್ರನ್ನ ಎಜುಕೇಟ್ ಮಾಡ್ತಾರೋ, ಮಿಸ್ಲೀಡ್ ಮಾಡ್ತಾರೋ, ಕೆಲವೊಂದು ಕೆಲಸಗಳು ನಿಧಾನ ಆಗ್ತಾ ಇರೋದು ಸತ್ಯನೇ. ಆದರೆ ಬರೋವಂಥ ದಿನಗಳಲ್ಲಿ ಇದಾದ್ಮೇಲೆ ನೆಕ್ಸ್ಟ್ ಮೀಟಿಂಗ್ ನಾವು ರಾಜೀವ್ ಗಾಂಧಿದು ಏನು ಈ ಖಾತಾ ಏನು ಈ ಖಾತಾ ಡ್ರೈವ್ ಏನಿದೆ ಅಲ್ಲಿ ಅವ್ರಿಗೆ ಈ ಖಾತಾ ಡ್ರೈವ್ದು ಕಾರ್ಯಕ್ರಮ ಮಾಡ್ತೀವಿ.
ಈ ಖಾತಾ ಡ್ರೈವ್ ಡ್ರೈವ್
ನಾವೊಂದು ವಾರ ಹತ್ತು ದಿನ ಅಂತ ಹೇಳಿದ್ವಿ. ಇದಾಗಿದ್ ನೆಕ್ಸ್ಟ್ ಕಾರ್ಯಕ್ರಮನೇ ಅದಾಗಿರುತ್ತೆ. ಅಲ್ಲೇ ಅದೇ ಏರಿಯಾಗೆ ಹೋಗ್ತೀವಿ. ನಾನೂರ ಎಂಬತ್ತೆಂಟು ಜನದ್ದು ಅಲ್ವಾ, four eighty eight ಏನು ಸಿಕ್ಸ್ ಹಂಡ್ರೆಡ್ ರುಪೀಸ್ ಕಟ್ಟಿಸ್ಕೊಂಡು ಅದರದ್ದು ಒಂದು ಅಚೀವ್ಮೆಂಟ್ ಆಗಬೇಕು.
ಎಂತ ಹೌದು madam four eight four four eighty eight eight ಹೌದು ಪ್ಲಸ್ ಟ್ಯಾಕ್ಸ್ ಅಲ್ಲ ಸರಿ ಹಾಂ.
ಆಯಿತು, ಪ್ಲಸ್ ಟ್ಯಾಕ್ಸ್ ಅದು ಒಂದು ಅಚೀವ್ಮೆಂಟ್ ಥರ ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಏನೇ ನನ್ನ ಕೆಲಸದ ಹಿಂದಿನ ಉದ್ದೇಶ ಸೋಷಿಯಲ್ ಕನ್ಸರ್ನೇ ಆಗಬೇಕು. ಎಲ್ಲ ವಿಚಾರಗಳನ್ನು ನಾವು ರಾಜಕೀಯವಾಗಿ ನೋಡಿದಾಗ ಏನೂ ಸಾಧನೆ ಮಾಡೋಕ್ಕಾಗಲ್ಲ. ಎಲ್ಲ ವಿಚಾರ ಜನರು ಆಯ್ಕೆ ಮಾಡಿದಾಗ, ಅವಕಾಶ ಕೊಟ್ಟಾಗ ಸ್ವಲ್ಪ ನಾವು ತಗ್ಗಿ ಬಗ್ಗಿ ನಡಿಬೇಕು, ಜವಾಬ್ದಾರಿಯಿಂದ ನಡಿಬೇಕಾಗತ್ತೆ. ಏನು ಒಳ್ಳೆ ಕೆಲಸ ಮಾಡಿದೀವಿ ಅಂತ ನೋಡೋಕೆ ಹೋದಾಗ ಮಕ್ಕಳಿಗೆ ಏನು ಮಾಡಿದೀವಿ, ಎಜುಕೇಷನ್ ಸಿಸ್ಟಮ್ಗೆ ಏನು ಮಾಡಿದೀವಿ, ಬಡವ್ರಿಗೆ ಏನು ಮಾಡಿದೀವಿ, ಕಾರ್ಮಿಕರಿಗೆ ಏನು ಮಾಡಿದೀವಿ, ಹೆಣ್ಮಕ್ಳಿಗೆ ಏನು ಮಾಡಿದೀವಿ ಅಂತ ಕ್ವಶನ್ ಹಾಕೊಂಡಾಗ ಐದು ವರ್ಷ ಅವಕಾಶ ಕೊಟ್ಟಿದ್ರು. ಯಾವ್ದ್ರಲ್ಲಿ ಇವರು ಸರಿ ಅನ್ಸ್ಕೊಂಡಿದ್ದಾರೆ, ಯಾವ್ದ್ರಲ್ಲಿ ತಪ್ಪಾಗಿದೆ, ಯಾವ್ದ್ರಲ್ಲಿ ಸರಿ ಮಾಡ್ಕೋಬೇಕು ಅಂತ ಜನ ನಮ್ಮನ್ನು ಪ್ರಶ್ನೆ ಮಾಡಿದಾಗ ನಾವು ಸರಿ ಅಂತ ಎಲ್ಲೋ ಒಂದತ್ರ ಆದ್ರೂ ಸರಿ ಅಂತ ಅನ್ನಿಸ್ಕೊಳ್ಳೋ ಅಂಥದ್ರಲ್ಲಿ ಇರಬೇಕು. ಮಕ್ಕಳ ವಿಚಾರದಲ್ಲಿ ನನಗೆ ಬಹಳ ಸತಿ ಅಂಗನವಾಡಿಗೆ ಹೋಗೋಕ್ಕೆ ಬೇಜಾರಾಗ್ತಿತ್ತು. ಯೋಗ್ಯವಾಗಿರೋ ಜಾಗದಲ್ಲಿ ಅಡುಗೆ ಮಾಡೋಕ್ಕೆ ಅವ್ರಿಗೆ ವ್ಯವಸ್ಥೆ. ನಾನು ಅಂಗನವಾಡಿ ಟೀಚರ್ನ ಬೈಯೋದ್ರಿಂದನೋ ಅಥವಾ ಸಿ ಡಿ ಪಿ ಒನ್ ಬೈಯೋದ್ರಿಂದ ಸಮಸ್ಯೆಗಳು ಬಗೆಹರಿಯಲ್ಲ. ಭಾಳ ಹಳೆ ಕಟ್ಟಡಗಳು, ಸರ್ಕಾರದ್ದು ಭಾಳ ಹಳೆ ಕಟ್ಟಡಗಳು. ಕೆ ಜಿ ಎಫ್ ಅಲ್ಲಿ ಸರ್ಕಾರದ ಕಟ್ಟಡ ಎಲ್ಲಿ ಸಿಗಲ್ಲ. ಯಾಕೆಂದ್ರೆ fifty percent to sixty percent mining area ಇದೆ, ಇನ್ನು fifty percent non mining area ಇದೆ. ಎಲ್ಲದರಲ್ಲೂ ಬಾಡಿಗೆನೇ ಇರೋದು. ಬಾಡಿಗೆ ಒಂದು ಆರು ತಿಂಗಳು ಬಿಟ್ಟು ಬರುತ್ತೆ, ಹತ್ತು ತಿಂಗಳು ಬರುತ್ತೆ. ಸರ್ಕಾರದ ವ್ಯವಸ್ಥೆಯಲ್ಲಿ ನಾಳೆನೇ ಒಂದನೇ ತಾರೀಕೆ ಬಾಡಿಗೆ ಬರುತ್ತೆ ಅಂದ್ರೆ ಬರಲ್ಲ. ಈ ಥರ ಎಲ್ಲ ಸಮಸ್ಯೆಗಳಿದಾವೆ. ಇಲಾಖೆಯಲ್ಲೇ ಕೆಲವೊಂದು ಸಮಸ್ಯೆಗಳಿದಾವೆ, ಬಗೆಹರಿಸುವಂಥದ್ದಿದಾವೆ, ಬಗೆಹರ್ಸಕ್ಕಾಗದೇ ಇರುವಂಥದ್ದಿದಾವೆ. ಅಂಥ ವಿಚಾರಗಳನ್ನ ಕುತ್ಕೊಂಡು ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡಿದಾಗ ಮಾತ್ರ ಇಂಥ ಒಂದು ಪರಿಕಲ್ಪನೆನ ನಾವು ಮಾಡ್ಲಿಕ್ಕೆ ಅವಕಾಶ ಆಗತ್ತೆ. ಅನುದಾನ ಬಂದಿತ್ತು. ಇಷ್ಟೊತ್ತಿಗಾಗಲೇ ನಾನು ಹತ್ತು ಅಂಗನವಾಡಿ ಕಟ್ಟಿದ್ದಾಗ ನಂಗೆ ಖುಷಿ ಆಗ್ತಿತ್ತು, ನಂಗೆ ಹೆಮ್ಮೆ ಆಗ್ತಿತ್ತು. ಇವತ್ತು ಆಗಿಲ್ಲ. ನಾನು ಆ ಆ ಆ ದಾರಿನ ಮುಟ್ಟೋದಕ್ಕೆ, ಆ ಯಶಸ್ಸನ್ನು ತಲುಪಲಿಕ್ಕೆ ನನ್ನ ಕೈಯಲ್ಲಿ ಆಗಿಲ್ಲ. ನೋಡಿ, ನನ್ಗೆ ಆ ಚಿಕ್ಕ ಮಕ್ಕಳನ್ನ ನೋಡಿದಾಗ ವಾಪಸ್ ಹೋದಾಗ ನಂಗೆ ಅವರೇ ಜ್ಞಾಪಕ ಬರ್ತಾರೆ. ಈ ಮಕ್ಕಳಿಗೆ ನಾನು ಯೋಗ್ಯವಾಗಿರೋ ವಾತಾವರಣ ಕೊಟ್ಟಿದ್ದೀನ ಒಂದು ತಾಯಿಯಾಗಿ, ಅವರು ಓದ್ಕೊಳ್ಳೋದು ಸುಧಾರಿಸೋದಕ್ಕೋಸ್ಕರ ಏನು ಅವಕಾಶ ಮಾಡಿದ್ದೀವಿ ಸರ್ಕಾರದ ವ್ಯವಸ್ಥೆಯಲ್ಲಿ ಅಥವಾ ಅದನ್ನು ಬಿಟ್ಟು ಆದರೂ ಕೂಡ ನಮ್ಮ ಅನುದಾನದಲ್ಲಿ ಅಥವಾ ಸರ್ಕಾರದ ಅನುದಾನದಲ್ಲಿ ಅಥವಾ ಯಾವುದಾದ್ರೂ ಸಂಘ ಸಂಸ್ಥೆಗಳು ಅಥವಾ ಯಾವುದಾದ್ರೂ ಅನುದಾನನ ಕೊಟ್ಟಾಗ ಫಸ್ಟ್ ನಾನು ಕೆ ಜಿ ಎಫ್ ಅಲ್ಲಿ ನಗರ ಭಾಗದಲ್ಲಿ, ಗ್ರಾಮೀಣ ಭಾಗದಲ್ಲಿ ಅಂಗನವಾಡೀಸ್ಗೆ ಪ್ರಿಯಾರಿಟೀಸ್ ಕೊಡ್ತೀವಿ. ಅಂಗನವಾಡಿಗೆ ನೀರು ಕೊಡುವಂಥದ್ದು ನೀರು ಕೊಡುವಂಥದ್ದು ಪಾರ್ಕ್ಸು ಅಥವಾ ಅವರಿಗೆ ಆಟಿಕೆಗಳಂದರೆ ಬೇರೆ ಆಕ್ಟಿವಿಟೀಸ್ಗೆ ಹೆಲ್ಪ್ ಆಗುವಂಥದ್ದನ್ನು ನಗರಸಭೆ ಮುಖಾಂತರ ಮಾಡಬೇಕು ಅನ್ನುವಂಥದ್ದು ಒಂದು ಕರಿಪ ಪರಿಕಲ್ಪನೆ ನನಗಿದೆ. ಬಿಲ್ಡಿಂಗ್ಸ್ ನಾವು ತರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ನಾವು ಕೊಡ್ಬೋದು, ಅದ್ರ ಜೊತೆ ಜೊತೆಯಲ್ಲಿ ಮಕ್ಕಳಿಗೆ ಮತ್ತೆ ಆ ಎಜುಕೇಷನ್ಗೆ ಸಂಬಂಧಪಟ್ಟಂಗೆ ಏನೇನು ಇರುತ್ತೆ ಅದನ್ನ ನಗರಸಭೆ ಮುಖಾಂತರ ಕೊಡುವಂಥ ಜವಾಬ್ದಾರಿ ಕೆಲಸ ಮಾಡಲಿ. ಇದೊಂದು ಮಾಡೆಲ್ ಆಗಿರುವಂಥ ಅಂಗನವಾಡಿ ಆಗಬೇಕು ಅಂತ ಒಂದು ಕನಸು ನನಗಿತ್ತು. ಪಾರ್ಕು ಇಲ್ಲಿ ಮುಂದೆ ಇರಬೇಕು ಅಂತಿತ್ತು, ಎಲ್ಲ ಕ್ಲೋಸ್ ಮಾಡಿದ್ದಾರೆ. ಪಕ್ಕದಲ್ಲಿ ಪಾರ್ಕ್ ಮಾಡ್ತಾರೆ, ಏನು ಮಾಡ್ತಾರೋ ನಾನು
ನೆಟ್ಟಿದ್ದೀವಿ ಮೇಡಮ್, ಆಲ್ರೆಡಿ ಗಿಡ ಎಲ್ಲ ನೆಟ್ಟಿದ್ದೀವಿ ಮೇಡಮ್. ಇದು ಟ್ರೀ ಗಾರ್ಡ್ಸ್ ಹಾಕಿದ್ದೀವಿ ಮೇಡಮ್.
ಆ ಥರ ಅಲ್ಲ, ನಾವು ಇಲ್ಲೇ ಒಂದು ಪಾರ್ಕು ಆ ಮಕ್ಳಿಗೆ ಮಾಡಬೇಕು ಅಂತ ತುಂಬ ಆಸೆ ಇತ್ತು.
ಇಲ್ಲ ಇದು
ಅದೆಲ್ಲ ಅದನ್ನ ನಾನು ಮುಂದೆ ಮಾತಾಡಿ ಇನ್ನೊಂದು ಜಾಗದಲ್ಲಿ ಮಾಡುವಾಗ ಆ ದೂ ಆ ದೃಷ್ಟಿಕೋನದಿಂದ ಮಾಡ್ತೀವಿ, ಅದು ಇವ್ರಿಗೆ ಅರ್ಥ ಆಗುತ್ತೆ. ಬನ್ನಿ ಮುಂದೆ ಬನ್ನಿ.
ಮೇಡಮ್, ಇನ್ನೊಂದು ಕೆಲವೊಂದು ಬಾಡಿಗೆಯಲ್ಲಿ ಇರ್ತಾರಲ್ಲ ಅಂಗನವಾಡಿಗಳು, ಮೂಲಭೂತ ಸೌಕರ್ಯಗಳೇ ಇಲ್ಲ, ನೀರು ವ್ಯವಸ್ಥೆ ಯಾವುದೂ ಇಲ್ಲ ಅಂಥವ್ರು.
ನಿಮಿಷ, ಬಾಡಿಗೆ ಕೊಡೋದೇ ಸರ್ಕಾರ. ಒಂದೇ ಒಂದು ನಿಮಿಷ ಅರ್ಥ ಮಾಡ್ಕೊಳ್ಳಿ.
ಹಾಂ ಮೇಡಮ್.
ಪ್ರತಿಯೊಂದು ನೀವು ನ್ಯೂಸ್ಗೆ ಆ ಜಾಗದಲ್ಲಿ ಏನ್ ಮಾಡ್ತಾರೆ, ಸರ್ಕಾರದ್ದು ಯೋಗ್ಯವಾಗಿರೋ ಕಟ್ಟಡ ಇಲ್ಲ ಅಂತಂದ್ರೆ ಬಾಡಿಗೆಗೆ ಹೋಗಿ ಅಂತಾರೆ. ಬಾಡಿಗೆಗೆ ಹೋದಾಗ ಯಾರೋ ಎಲ್ಲರೂ ಬಾಡಿಗೆ ಕೊಡಲ್ಲ, ಅಂಗನವಾಡಿಗೆ ಸ್ಕೂಲ್ಗೆ ಎಲ್ಲ ಬಾಡಿಗೆ. ಯಾವ್ದು ಸಿಗುತ್ತೋ ಒಂದ್ ಹತ್ತು ಜನ ಮಕ್ಕಳನ್ನ ಕೂರಿಸ್ಕೊಳ್ಳೋದಕ್ಕೆ ಅಲ್ಲೇ ಹುಡುಕ್ತಾರಲ್ಲ. ಅಡುಗೆ ಮನೆ ಹುಡುಕ್ಬೇಕು, ಅಡುಗೆ ಮನೆಗೆ ಸಪ್ರೇಟ್ ಆಗಿ ಬಚ್ಚಲು ಹುಡುಕ್ಬೇಕು. ಅದಾದ್ಮೇಲೆ ಮಕ್ಳು ಹತ್ತು ಜನ ಇದ್ರೆ ಯೋಗ್ಯವಾಗಿ ಟಾಯ್ಲೆಟ್ ಇದೆಯಾ ಅಂತ ನೋಡ್ಬೇಕು. ಇವೆಲ್ಲ ದೃಷ್ಟಿಕೋನ ಇಟ್ಕೊಂಡು ಮಾಡ್ಬೇಕಂದ್ರೆ ಸಿ ಡಿ ಪಿ ಒ ಅವ್ರಿಗೂ ಆ ಜವಾಬ್ದಾರಿ ಇರಬೇಕು. ಅಲ್ಲಿ ಕೆಲಸ ಮಾಡೋ ಅಂಗನವಾಡಿ ಟೀಚರ್ಗೆ, ಹೆಲ್ಪರ್ಗೂ ಆ ಲಕ್ಷಣ ಎಲ್ಲ ಇರಬೇಕು. ನಾವು ಸರ್ಕಾರದ ಸಂಬಳದಲ್ಲಿ ನಾವ್ ಇದೆಲ್ಲ ಇದೀವಿ, ಗೌರವಧನದಲ್ಲಿ ನಾವ್ ಇವೆಲ್ಲ ಮಾಡ್ತಾ ಇದೀವಿ ಅಂತ. ಯಾವಾಗ ಒಂದು ಸ್ಟೆಪ್ ಫೇಲ್ಯೂರ್ ಆಗುತ್ತೆ, ಆ ಎಲ್ಲ ಇದಕ್ಕೂ ಡ್ಯಾಮೇಜ್ ಆಗುತ್ತೆ. ಈ ರೀತಿ ಇರಬೇಕು ಹಂಗ ಅಂಗನವಾಡಿ. ನನಗೆ ಕನಸಿದೆ, ನನಗೆ ದೂರದೃಷ್ಟಿ ಇದೆ, ಈ ತರನೇ ಇರಬೇಕು. ಯಾರೇ ಮಕ್ಕಳು ಬಂದ್ರು ಒಂದು ಅಂಗನವಾಡಿ ಹಿಂಗಿರ್ಬೇಕು ಅನ್ನೋ ಪರಿಕಲ್ಪನೆ ನಂಗಿದೆ. ಆದ್ರೆ ನಗರಸಭೆ ನಗರಸಭೆಯಿಂದ ಒಂದ್ ಇಪ್ಪತ್ನಾಲ್ಕು ಜಾಗದಲ್ಲಿ ಸೈಟ್ಸ್ ಕೊಟ್ಟಿರೋದ್ರಿಂದ
ಅದರಲ್ಲಿ ಮೊದಲನೇದಾಗಿ ಕೋದಂಡ ವಾರ್ಡಲ್ಲಿ ಟ್ವೆಂಟಿ ಲ್ಯಾಕ್ಸ್ಗೆ ಆಗಿದೆ ಪ್ರೋಸೆಸ್.
ಮಕ್ಕಳಿಗೆ ಮಕ್ಕಳಿಗೇನೆ ಇಂಥದ್ದು ಒಂದು ಜಾಗ ಸರ್ಕಾರದ್ದೇ ಜಾಗ ನಿಗದಿ ಮಾಡಿರೋದ್ರಿಂದ ಮುಂದೆ ಒಂದ್ ವರ್ಷದಲ್ಲೋ ಆರು ತಿಂಗಳಲ್ಲೋ ಈ ಎಲ್ಲಾ ಜಾಗದಲ್ಲೂ ಕೂಡ ಇಪ್ಪತ್ತು ಲಕ್ಷ ಅಥವಾ ಮೂವತ್ತು ಲಕ್ಷದಲ್ಲಿ, ಯಾಕಂದ್ರೆ ಅವರಿಗೆ ಅಲ್ಲೇ ಒಂದು ಪ್ಲೇ ಹೋಮ್ ತರ ಮಾಡ್ಬೇಕು ಅಂದ್ರೆ ಅದಕ್ಕೆ ಏನೇನ್ ಬೇಕು, ಐದು ವರ್ಷದ ಮಗು ಬೆಳವಣಿಗೆಗೆ ಯಾವ್ಯಾವ ತರ ಪ್ಲೇ ಹೋಮ್ ಅಲ್ಲಿ ಏನೇನೆಲ್ಲ ಇರುತ್ತೆ ಪ್ರೈವೇಟ್ ಸ್ಕೂಲ್ಸ್ ಅಲ್ಲಿ, ಆ ಒಂದು ಸಿಸ್ಟಮ್ನ ಇಲ್ಲಿ ತರ್ಬೇಕಂದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ಇಲ್ಲ ಮೂವತ್ತು ಲಕ್ಷ ಅನುದಾನದಲ್ಲಿ ನಾವು ಮಾಡೆಲ್ ಅಂಗನವಾಡೀಸ್ನ ಕಟ್ತೀವಿ. ಅದು ನಾನು ಕನ್ಸ್ ಕಂಡಿದ್ದೀನಿ, ನಾನು ಅದನ್ನ ಮಾಡೇ ತೀರ್ತೀನಿ. ಬರುವಂತ ಅಧಿಕಾರಿಗಳ ಜವಾಬ್ದಾರಿನ ಅರ್ಥ ಮಾಡ್ಕೊಂಡು ನನ್ನ ಜೊತೆ ಕೆಲಸ ಮಾಡ್ಲಿ ಅಂತ ಅಷ್ಟೇ ನಾನು ಆಸೆ ಪಟ್ಕೊಂಡು.
ಮೇಡಮ್ ಈಗ ಮೇಡಮ್ ಮೇಡಮ್ ಈಗ ಅಂಗನವಾಡಿ ಅಂತ ಹೇಳಿದ್ರೆ ನೀವು ಇದ್ರ ಮೇಲೆ ಕಾಳಜಿ ಬಹಳ ಇದೆ. ಆದ್ರೆ ಅಂಗನವಾಡಿ ಮೇಲೆ ಪ್ರತಿ ಬಾರಿ ಆರೋಪಗಳು ಏನಂತ ಹೇಳಿದ್ರೆ, ಮಕ್ಕಳಲ್ಲಿ ಹಾಜರಾತಿ ಹತ್ತು ಜನ ಇದ್ರೆ ಅವರು ಬುಕ್ಕಲ್ಲಿ ಬರೆಯುವಂತಹದ್ದು ಹದಿನೈದು ಜನ ಇರುತ್ತೆ.
ನಾನ್ ನಿಮ್ಗೊಂದ್ ಸತ್ಯ ಹೇಳ, ನಿಮಗ್ ಸತ್ಯ ಹೇಳ, ಈ ಅಂಗನವಾಡಿ ನೋಡೋದಕ್ಕೆ ಯಾವಾಗ ಯೋಗ್ಯವಾಗಿರಲ್ಲ ಅವಾಗ ಯಾ ತಂದೆ ತಾಯಿ ಕೂಡ ಮಕ್ಕಳನ್ನ ಕರ್ಕೊಂಬಂದ್ ಅಂಗನವಾಡಿ ಹತ್ರ ಬಿಡಲ್ಲ.
ಲೋಕಾಯುಕ್ತವರು ಕೂಡ ಬಂದು ಹೋಗಿದ್ರು ಇದ್ರ ಬಗ್ಗೆ.
ಭಯ ಟೀಚರ್ಸ್ಗೆ, ಸ್ಯಾಲ್ರೀಸ್ ತಗೋಬೇಕಾಗತ್ತೆ. ಅಂಗನವಾಡಿ ಟೀಚರ್ ಆಗ್ಲಿ ಹೆಲ್ಪರ್ ಆಗ್ಲಿ ಮಿನಿಮಮ್ ಹತ್ತಿರ್ಬೇಕು.
ಹಾಂ, ಲೆವೆಂತ್.
ಹತ್ತರಿಂದ ಹದಿನೈದು ಮಕ್ಳಿಲ್ಲ ಅಂದ್ರೆ ಒಂದ್ ಅಂಗನವಾಡಿನ ಸರಿಯಾದ ರೀತಿ ನಡ್ಸಕ್ ಆಗಲ್ಲ. ಹೌದಾ ಇಲ್ವಾ?
ಮೇಡಮ್ ಹಂಗಲ್ಲ ಮೇಡಮ್, ಮೊನ್ನೆ ನಿಮಗೆ ವಿಜಯ್ ಕುಮಾರ್ ಸಹ ವಿಜಯ್ ಕುಮಾರ್ ಸಹ ಇಪ್ಪತ್ನಾಲ್ಕನೇ ವಾರ್ಡ್ ನಿಮ್ಗೆ ದೂರು ಕೂಡ ಕೊಟ್ಟರು.
ಮಿನಿಮಮ್ ಆ ಥರ ಪಾಪ್ಯುಲೇಷನ್ ಏಯ್ಟ್ ಹಂಡ್ರೆಡ್.
ಎಲ್ಲ ಏನು ಆಹಾರ ಧಾನ್ಯಗಳು ಕಾಳು ಸಂತೆಯಲ್ಲಿ ಹೊರಗಡೆ ಮಾರಾಟ ಮಾಡ್ತಾರೆ ಶಿಕ್ಷಕರು. ಇದು ಪ್ರತಿ ಬಾರಿ ಆರೋಪಗಳು ಕೇಳಿ ಬರ್ತಾನೆ ಇದೆ.
ಮೇಡಮ್, ಅಂಗನವಾಡಿಗೆ ಬರೋದು ಮೂರು ಜನ, ಅಂಗನವಾಡಿಗೆ ಮೂರು ಜನ ಮಕ್ಕಳು ಬರೋದು, ಹಣ ಅಟೆಂಡೆನ್ಸ್ ಆಗೋದು ಹತ್ತು ಜನ ಮೇಲೆ ಅಟೆಂಡೆನ್ಸ್ ಆಗ್ತಾರೆ.
ಹದಿನೈದು ಜನ ಅಲ್ಲಿ ಮಕ್ಕಳಿದ್ರೆ ಇವ್ರು ತೋರ್ಸೋದು ಇಪ್ಪತ್ತೈದು ಜನ ತೋರಿಸ್ತಾರೆ. ಆಹಾರನ ಇಪ್ಪತ್ತೈದು ಜನಕ್ಕೆ ಬರುತ್ತೆ.
ಆತರ
ಇಲ್ಲ
ಆದ್ರೆ ಹತ್ತು ಜನದ್ದು
ತಪ್ಪೆಲ್ಲ
ಇಲ್ಲ, ಆ ಥರ ಏನಿಲ್ಲ.
ಹತ್ತು ಜನದ್ದು ನಗರಸಭಾ
ಸರ್, ಇದೆ ಸರ.
ಇದೆ ಇದೆ.
ಸದಸ್ಯರೇ ನಗರಸಭಾ ಸದಸ್ಯರೇ ಅವ್ರಿಗೆ ದೂರು ಕೊಟ್ಟರು ಮೇಡಮ್ ಅವ್ರಿಗೆ. ಕೇಳಿ, ನಾನೇನು ಇಲ್ಲ ಅಂತ ಹೇಳ್ತಾ ಇಲ್ಲ.
ನೋಡಿ, ಆತರ ಏನಾದ್ರೂ ದೂರು ಆತರ ಲೋಕಾಯುಕ್ತ ಇಂದ ದೂರಾಗಿ ನಗರಸಭೆ ಸದಸ್ಯರು ದೂರು ಕೊಟ್ಟಿದ್ರೆ ಅದನ್ನ ಪರಿಶೀಲನೆ ಮಾಡಿ, ಅವರ ಅಧಿ ಸಂಬಂಧಪಟ್ಟ ಅಧಿಕಾರಿ ಪರಿಶೀಲನೆ ಮಾಡಿ, ಮಕ್ಕಳಿಗೆ ಏನ್ ಬರುತ್ತೆ, ಮಕ್ಕಳಿಗೆ ಸರ್ಕಾರದ ಸವಲತ್ತು ಏನ್ ಬರುತ್ತೆ, ಊಟ ಏನ್ ಬರುತ್ತೆ, ಅದನ್ನ ನಾನು ಮಿಸ್ಯೂಸ್ ಮಾಡ್ಕೊಳ್ಳುವಂತ ಸಿಸ್ಟಮ್ ನಮ್ದು ಆಗ್ಬಾರ್ದು ಅಂತ ಹೇಳ್ತೀನಿ.
ಉಪಲೋಕಾಯುಕ್ತರು ಕೂಡ ದೂರು ಬಂದ ಮೇಲೆ ಬಂದಿದ್ರು,
ದಯವಿಟ್ಟು ದೂರು ನನಗೆ ಕೂಡ ಕೇಳಿ ಸರ್, ದಯಮಾಡಿ ಪ್ಲೀಸ್.
ಚಿಕ್ಕ ಆಯ್ತು, ನಗರಸಭೆ ಸದಸ್ಯರೇ ಆಪಾದನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ, ನಗರಸಭೆ ಸದಸ್ಯರು
ಎಸ್ ಎಸ್ ಓಕೆ
ಶಾಸಕರಿಗೆ ದೂರು ಕೊಟ್ಟರು ಅವರು.
ಆಪಾದನೆ ಮಾಡ್ತಾ ಇದ್ದಾರೆ ಅಂದ್ರೆ ಮಕ್ಕಳು ಏನು ಕಣ್ ತೆಗಿದೆ ಇರುವಂತ ಮಕ್ಕಳು, ಕಷ್ಟ ತಂದೆ ತಾಯಿ ಕಷ್ಟ ಇದ್ದು ಅಂಗನವಾಡಿಗೆ ಬಿಡ್ತಾ ಇರುವಂತ ಮಕ್ಕಳಿಗೆ ಯೋಗ್ಯವಾಗಿರುವಂತ ವಾತಾವರಣ ಕೊಡಿಸುವಂತದ್ದನ್ನ ನೀವು ಎಜುಕೇಟ್ ಮಾಡಿ, ನಿಮ್ ಸಿಸ್ಟಮ್ನ ಎಜುಕೇಟ್ ಮಾಡಿ.
ಓಕೆ.
ಕಂಪ್ಲೇಂಟ್ಸ್ ಇದೆ ಅಂದಾಗ ಎಲ್ಲಾದ್ರೂ ಇರ್ಲಿ ಕಂಪ್ಲೇಂಟ್, ಆ ದೂರದೃಷ್ಟಿಯಿಂದ ಬಗೆಹರಿಸುವಂತ ಕೆಲಸ ಮಾಡ್ಲಿ ಅವ್ರು, ಅವ್ರ ಜವಾಬ್ದಾರಿ ಆಗುತ್ತೆ.